Meditation makes, meditation makes every sense. You don't have to sleep.
ಹೌದು, ಎ- ಧ್ಯಾನದಿಂದ ಎಲ್ಲವೂ ಸಾಧ್ಯ, ಎಲ್ಲವನ್ನೂ ಪಡೀಲಿಕ್ಕೆ ಸಾಧ್ಯ ಇದೆ.
Why do you do, why do you go to sleep? Tell me
ಮೊದಲನೇದಾಗಿ ಯಾಕೆ ಮಲಗ್ತೀವಿ ನಾವು?
first of all.
To relax.
So relaxation happens in meditation.
Relax ಪಡೀಲಿಕ್ಕಾಗಿ. ಆದ್ರೆ ರಿಲ್ಯಾಕ್ಸ್ ಮೆಡಿಟೇಷನ್ ಅಲ್ಲೇ ಆಗುತ್ತಲ್ಲ.
So you don't want any sleep. You don't require any sleep.
So ಹಾಗಿದ್ದಾಗ ಆ, ನೀವು ಮತ್ತೆ ಮಲಗುವ ಅವಶ್ಯಕತೆ ಇಲ್ಲ, ನಿದ್ದೆ ಮಾಡುವ ಅವಶ್ಯಕತೆ ಇಲ್ಲ.
The whole night is for meditation. The whole night is for reading books. When, when do I read books? Daytime I do my job. Nighttime I read all my books.
ರಾತ್ರಿ ಪೂರ್ತಿ ಧ್ಯಾನದಲ್ಲಿ ಕಳಿಬೇಕು, ರಾತ್ರಿ ಪೂರ್ತಿ ಪುಸ್ತಕಗಳನ್ನು ಓದೋದ್ರಲ್ಲಿ ಕಳಿಬೇಕು. ಎಷ್ಟೊಂದು ಪುಸ್ತಕಗಳಿದೆ, ಮತ್ತೆ ಇನ್ ಯಾವಾಗ ನೀವು ಓದ್ತೀರಿ?
one hundred thousand books.
ಅಂದ್ರೆ ಒಂದು ಲಕ್ಷ ಪುಸ್ತಕಗಳಿದೆ, ಯಾವಾಗ ಓದೋದು? ಡೇ ಟೈಮ್ ಅಲ್ಲಿ ಡ್ಯೂಟಿ ಮಾಡೋದು.
Half an hour meditation is equal to six hours of sleep, Baba.
ಆರು ತಾಸು ಆ ಏನು ಆರು ತಾಸು ನಿದ್ದೆ ಮಾಡುವುದು ಮಾಡುವುದನ್ನ ಅರ್ಧ ತಾಸು ಧ್ಯಾನದಲ್ಲಿ ಪಡಿಬಹುದು ಶಕ್ತಿಯನ್ನ.
You don't require any sleep.
ನೀವು ಮಲಗುವ ಅವಶ್ಯಕತೆ ಇಲ್ಲ.
You have conquered sleep. The whole night time becomes productive.
ಸಂಪೂರ್ಣ ರಾತ್ರಿಯನ್ನ ನೀವು ಉಪಯೋಗ ಮಾಡ್ಕೊಳ್ಬೇಕು.
Daytime you do your duty to the world.
ಹಗಲಿನ ಸಮಯದಲ್ಲಿ ನೀವು ಹೊರಗಡೆ ನಿಮ್ಮ ಬದುಕಿಗಾಗಿ ಕೆಲಸ ಮಾಡಿ, ಹೊರಗಡೆ ಹೋಗಿ.
Nighttime you duty, do your duty to yourself.
ರಾತ್ರಿ ಸಮಯದಲ್ಲಿ ನಿನ್ನ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಕೆಲಸ, ಏನು ಏನು ಮೆಡಿಟೇಷನ್, ಧ್ಯಾನ.
What do you do in the night? Sleep? Like this? No, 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 no. You sit up and
ರಾತ್ರಿ ಆದ ಕೂಡಲೇ ಏನ್ ಮಾಡ್ತೀರಿ? ಹೋಗಿ ಮಲ್ಕೊಂತೀರಿ? ನೋ ನೋ ನೋ, ರಾತ್ರಿ ಆಗೋದು ಮಲಗೋದಕ್ಕಲ್ಲ, ಮತ್ತೆ ಧ್ಯಾನ ಮಾಡ್ಲಿಕ್ಕೆ
do meditation. Close your eyes and observe the breathing.
ಅಷ್ಟೇ. ಕಣ್ಣು ಮುಚ್ಚೋದು, ಉಸಿರಾಟದ ಮೇಲೆ ಗಮನ ಕೊಟ್ಟು ರಾತ್ರಿ ಇಡೀ ಸುಮ್ಮನೆ ಕುತ್ಕೊಳ್ಳೋದು.
You use your every night to become a strong soul.
ಪ್ರತಿ ರಾತ್ರಿಯನ್ನು ಕೂಡ ನೀವು ನೀವು ಉಪಯೋಗಿಸ್ಕೊಂಡು ನೀವು ಒಬ್ಬ ಸ್ಟ್ರಾಂಗ್ ಆತ್ಮ ಸೋಲ್ ಆಗ್ಬೇಕು.
Night time is not for sleep at all.
ಯಾವುದೇ ಕಾರಣಕ್ಕೂ ರಾತ್ರಿ ಇರೋದು ಮಲಗ್ಲಿಕ್ಕಲ್ಲ.
Night time is for your individual practice of meditation.
ರಾತ್ರಿ ಇರೋದು ನಿಮ್ಮ ವೈಯಕ್ತಿಕವಾಗಿ ಧ್ಯಾನ ಸಾಧನೆ ಮಾಡ್ಲಿ ಅಂತ ರಾತ್ರಿ ಇರೋದು.
And remember this equation always. Half an hour of meditation is equal to six hours of sleep.
ನಾನು ಅದನ್ನೇ ಮತ್ತೆ ಮತ್ತೆ ಹೇಳ್ತಾ ಇರೋದು, ಅರ್ಧ ತಾಸು ಧ್ಯಾನ ಮಾಡೋದೊಂದೇ, ಅದು ಆರು ತಾಸು ನಿದ್ದೆ ಮಾಡೋದು ಒಂದೇ.
You will find it yourself if you try it.
First ನೀವು ಒಂದ್ಸರಿ ಅದನ್ನ ಟ್ರೈ ಮಾಡಿ ಕಂಡುಕೊಳ್ಳಿ.
Imagine if every night is productive for you. Imagine your life where it will, where it will go.
ಒಂದು ಸಾರಿ ಯೋಚನೆ ಮಾಡಿ, ಒಂದ್ ವೇಳೆ ಪ್ರತಿ ರಾತ್ರಿಯನ್ನು ನೀವು ಈ ತರ ಧ್ಯಾನದಲ್ಲಿ ಆ, ಧ್ಯಾನ ಮಾಡಿ ಕಳೀತಾ ಅದರ ಪ್ರಯೋಜನ ಪಡೆದ್ರೆ ನಿಮ್ಮ ಜೀವನ ಏನೆಲ್ಲ ಆಗ್ಬಿಡ್ಬೋದು, ಯಾವ ಮಟ್ಟಕ್ಕೆ ಹೋಗ್ಬೋದು ಸಾಧನೆ.